ಬ್ಯಾಂಕರ್ಸ್ ಕ್ಲಬ್ನ 26ನೇ ಫೌಂಡೇಶನ್ ದಿನ ಆಚರಣೆ. ಹುಬ್ಬಳ್ಳಿಯ ಬ್ಯಾಂಕರ್ಸ್ ಕ್ಲಬ್ನ 26ನೇ ಫೌಂಡೇಶನ್ ದಿನವನ್ನ ಬೆಳಗ್ಗೆ 9ಕ್ಕೆ ಹುಬ್ಬಳ್ಳಿಯ ಬ್ಯಾಂಕರ್ಸ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ್ಕುಮಾರ್, ರಾಜ್ ಕಪೂರ್ ಹಾಗೂ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಗೀತೆಗಳ ಸಂಗೀತ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆದು ಮೆರುಗು ತಂದಿತು. ಹಾಗೂ 12ರಿಂದ 2 ಗಂಟೆವರೆಗೆ ಎಲ್ಲಾ ಬ್ಯಾಂಕಿನ ಪ್ರಾದೇಶಿಕ ಮುಖ್ಯಸ್ಥರ ಸನ್ಮಾನ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆಯಲ್ಲಿ ಬ್ಯಾಂಕರ್ಸ್ ಕ್ಲಬ್ನ ಅಧ್ಯಕ್ಷರಾದ ಡಾಕ್ಟರ್ ಡಿಜಿ ಶೆಟ್ಟಿಯವರು ಬ್ಯಾಂಕರ್ಸ್ ಕ್ಲಬ್ ನಡೆದು ಬಂದ ಹಾದಿಯ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು.
1999 ಜನವರಿ 1ನೇ ತಾರೀಕು ಹೊಸ ವರ್ಷದಲ್ಲಿ ಬ್ಯಾಂಕರ್ಸ್ ಕ್ಲಬ್ ಹುಬ್ಬಳ್ಳಿ ಇದನ್ನು ಜನ್ಮ ತಾಳಿತು. ಎಲ್ಲ ಬ್ಯಾಂಕ್ಗಳ ಹುಬ್ಬಳ್ಳಿಗೆ ಸೀಮಿತವಾಗಿದ್ದದ್ದು ಮುಂದೆ ನಾವು ಧಾರವಾಡ ಹಾಗೂ ಧಾರವಾಡ ಜಿಲ್ಲೆವರೆಗೂ ವ್ಯಾಪಿಸಿದೆ. ಈಗ 25 ವರ್ಷದಲ್ಲಿ ಸಿಲ್ವರ್ ಜೂಬ್ಲಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿ ನಾವು ಪ್ರತಿ ವರ್ಷ ಏಪ್ರಿಲ್ನಲ್ಲಿ ಫೌಂಡರ್ಸ್ ಡೇ ಅನ್ನು ಮಾಡ್ತಾ ಇದ್ದೀವಿ. ಈ ವರ್ಷ ಇದನ್ನು ಕೂಡ 26ನೇ ಫೌಂಡರ್ಸ್ ಡೇ ಅನ್ನ ಮಾಡಿದ್ದೇವೆ. ಇವತ್ತಿನ ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಕಾರಣ ಒಂದು ಸಂಗೀತ ಕಚೇರಿಯನ್ನು ಅದರ ಪುಟ್ಟಣ್ಣ ಕಣಗಾಲ್, ರಾಜ್ಕುಮಾರ್ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಇವರ ನೆನಪಿಗಾಗಿ ನಾವು ಸಂಗೀತ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀವಿ. ಈ ಸಂಸ್ಥೆಯ ಈ ಸೋಷಿಯಲ್ ಆಕ್ಟಿವಿಟೀಸ್, ಈ ಸಂಸ್ಥೆ ಇವತ್ತಿಗೆ 512 ಮೆಂಬರ್ ಇದ್ದಾರೆ ಎಲ್ಲ ಬ್ಯಾಂಕಿನವರು. ಇದು ನಮ್ಮ ಸ್ವಂತ ಕಟ್ಟಡ, ಬ್ಯಾಂಕರ್ಸ್ ಭವನ. ಬ್ಯಾಂಕರ್ಸ್ ಭವನ ಇದರ ಜಾಗವನ್ನು ನಾವು 2004ರಲ್ಲೇ ಖರೀದಿ ಮಾಡಿದ್ದೀವಿ. 2025ರಲ್ಲಿ ಇದನ್ನ ಗ್ರ್ಯಾಂಡ್ ಗಾಲಾ ಓಪನಿಂಗ್ ಅಂತ ಹೊರಟ್ಟಿ ಸರ್ ಮತ್ತೆ ಪ್ರಹ್ಲಾದ್ ಜೋಶಿ ಅವರು ಇವ್ರನ್ನೆಲ್ಲ ಕರೆಸಿ ಒಳ್ಳೆ ರೀತಿಯಲ್ಲಿ ವಿಜೃಂಭಣೆಯಿಂದ ಓಪನ್ ಮಾಡಿದ್ದೇವೆ. ಪ್ರತಿ ವರ್ಷ ನಾವು ಫೌಂಡರ್ಸ್ ಡೇ ಅನ್ನು ಏಪ್ರಿಲ್ನಲ್ಲಿ ಆಚರಿಸ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ಯಾಂಕರ್ಸ್ ಮೆಂಬರ್ ಆಗ್ಬೇಕಂತ ನಾವು ಆಸೆ ಪಡ್ತಾ ಇದ್ದೀವಿ. ಕನಿಷ್ಠ ಪಕ್ಷ ಇದನ್ನ 512ರಿಂದ 1012ರವರೆಗೂ ಕೊಂಡು ಹೋಗ್ಬೇಕಂತ ನಮ್ಮೆಲ್ಲರ ಆಸೆ ಇದೆ. ಅದೇ ರೀತಿಯಲ್ಲಿ ಮುಂದಿನ ಯೋಜನೆ ಏನಪ್ಪಾ ಅಂತ ಹೇಳಿದ್ರೆ, ಬ್ಯಾಂಕರ್ಸ್ ಒಂದು ಕಾಲನಿ ಮಾಡ್ಬೇಕು, ಹೌಸಿಂಗ್ ಕಾಲನಿ ಮಾಡ್ಬೇಕಂತ ಅದನ್ನ ಹಾಕೊಂಡಿದ್ದೀವಿ. ಅದ್ರ ಪ್ರಕಾರ ಹೌಸಿಂಗ್ ಕಾಲನಿಗೆ ಒಂದು ಪ್ರತ್ಯೇಕ ಕಮಿಟಿಯನ್ನು ಕೂಡ ಮಾಡಿದ್ದೇವೆ. ಆ ಕಮಿಟಿಯಲ್ಲಿ ನಮ್ಮ ಆಫೀಸ್ ಬೇರರ್ಸು, ಕಮಿಟಿಯವರು ಎಲ್ಲ ಸೇರಿ ಈಗಾಗಲೇ ಜಾಗಗಳನ್ನ ಹುಡುಕಿ ಐಡೆಂಟಿಫೈ ಮಾಡಿ ಅದಕ್ಕೆ ವಯಾ ಮೀಡಿಯಾ ಕಂಡು ಹಿಡಿತಾ ಇದ್ದಾರೆ. ಸದ್ಯದಲ್ಲಿ ನಾವೊಂದು ಬ್ಯಾಂಕರ್ಸ್ ಕಾಲನಿಯನ್ನು ಕೂಡ ಬ್ಯಾಂಕ್ ಆಫೀಸರ್ಸರ ಮತ್ತು ಅವರ ಕುಟುಂಬದವರ ಒಳಿತಿಗಾಗಿ ಒಂದು ಬ್ಯಾಂಕರ್ಸ್ ಕಾಲೋನಿಯನ್ನು ಮಾಡಿ ಈ ಬ್ಯಾಂಕರ್ಸ್ ಕ್ಲಬ್ ಅನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರಬೇಕು. ಈ ಸಂದರ್ಭದಲ್ಲಿ ಎಲ್ಲರ ಹತ್ರನೂ ನಾವು ಎಲ್ಲ ಬ್ಯಾಂಕ್ ಎಕ್ಸಿಕ್ಯೂಟಿವ್ಸು, ಆಫೀಸರ್ಸು ಮತ್ತೆ ಮೆಂಬರ್ಸ್ಗಳು, ಮೆಂಬರ್ಸ್ ಆಗದೇ ಇದ್ದವರು ಕೂಡ ಮೆಂಬರ್ಸ್ ಆಗಿ ಇದರ ಶ್ರೇಯೋಭಿವೃದ್ಧಿಗೆ ಎಲ್ಲರೂ ತಮ್ಮ ಕಿರುಕಾಣಿಕೆಯನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ಬ್ಯಾಂಕಿಂಗ್ ಕಮ್ಯುನಿಟಿ, ಆಫೀಸರ್ಸ್ ಕಮ್ಯುನಿಟಿಗೆ ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಇನ್ನು ಅದೇ ರೀತಿ ಬ್ಯಾಂಕರ್ಸ್ ಕ್ಲಬ್ನ ಹುಬ್ಬಳ್ಳಿಯ ಹೋನರ್ ಸೆಕ್ರೆಟರಿಯಾದ ರಮೇಶ್ ಬಿ ಪರ್ವತಿಕರ್ ಅವರು ಮಾತನಾಡಿದ್ದು ಹೀಗೆ.
ಅವಳಿ ನಗರದೊಳಗ ಬ್ಯಾಂಕ್ ಆಫೀಸರ್ಸಿಗೆ ಒಂದು ಕಾಮನ್ ಪ್ಲಾಟ್ಫಾರ್ಮ್ ಬೇಕಾಗಿತ್ತು. ಹಿಂಗಾಗಿ ಎಲ್ಲ ಸಾಮಾಜಿಕ ಚಟುವಟಿಕೆ ಮಾಡ್ಲಿಕ್ಕೆ, ಚಾರಿಟೇಬಲ್ ಆಕ್ಟಿವಿಟೀಸ್ ಮಾಡ್ಲಿಕ್ಕೆ, ಅವ್ರ ಕುಟುಂಬದವರಿಗೆ ಕೆಲವೊಂದು ಎಂಟರ್ಟೈನ್ಮೆಂಟ್ ಆಕ್ಟಿವಿಟೀಸು, ಮಕ್ಕಳಿಗೆ, ಹಿಂಗಾಗಿ ಅವು ಹುಡುಗರಿಗೆ ಒಂದು ಸ್ಕಾಲರ್ಶಿಪ್, ಇದನ್ನು ಎಜುಕೇಶನಲ್ ಒಂದು ಪ್ರೋತ್ಸಾಹ ಅಂತ ಹೇಳಿ ಆ ಎಲ್ಲ ಒಂದು ಸದುದ್ದೇಶಗಳನ್ನ ಇಟ್ಟುಕೊಂಡು ಸುಮಾರು 25 ವರ್ಷಗಳ ಹಿಂದೆ, ಅಂದ್ರೆ 99ನೇ ಇಸ್ವಿಯಾಗ ಬ್ಯಾಂಕರ್ಸ್ ಕ್ಲಬ್ ಸ್ಥಾಪನಾ ಮಾಡೀವಿ. ಅದ್ರ ನಂತರ ಬೇರೆ ಬೇರೆ ತರದ ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ. ನಮ್ಮ ಒಂದು ದೊಡ್ಡ ಸಾಧನ ಅಂದ್ರೆ, ನಮ್ಮ ಎಲ್ಲಾರು ಅಭಿಮಾನ ಪಡುವಂತ ಸಂಗತಿ ಅಂದ್ರೆ, ಹುಬ್ಳಿ ಧಾರವಾಡನೊಳಗ ನಮ್ಮದೇ ಆದಂತ ಒಂದು ಬ್ಯಾಂಕರ್ಸ್ ಭವನವನ್ನ ನಿರ್ಮಾಣ ಮಾಡೀವಿ ನಾವೆಲ್ಲರೂ ಸೇರಿ, ಎಲ್ಲಾ ಬ್ಯಾಂಕ್ ಸಹೋದ್ಯೋಗಿಗಳು, ಆಫೀಸರ್ ಸಹೋದ್ಯೋಗಿಗಳು ಸೇರಿ. ಅದಕ್ಕೆ ಇದ್ರ ಪ್ರಯೋಜನವನ್ನು ಪ್ರತಿಯೊಬ್ಬರು ಮೆಂಬರ್ಸು ಪಡಿಬೇಕು ಮತ್ತು ಬ್ಯಾಂಕರ್ಸ್ ಕ್ಲಬ್ ಮತ್ತೆ ಮತ್ತೆ ಹೆಚ್ಚೆಚ್ಚಿಗೆ ಪ್ರಗತಿ ಹೊಂದುವ ಹಂಗ ಅದ್ರ ಶ್ರೇಯೋಭಿವೃದ್ಧಿಗೆ ತಾವು ಕಾಂಟ್ರಿಬ್ಯೂಟ್ ಮಾಡಬೇಕು, ಇದ್ರ ಪ್ರಯೋಜನ ಪಡಿಬೇಕಂತ ವಿನಂತಿ ಅದ. ಇನ್ನು ಮುಂದೆ ಸದ್ಯಕ್ಕೆ ನಾವು ಆಗಲೇ ನಮ್ಮ ಪ್ರೆಸಿಡೆಂಟ್ ಹೇಳ್ದಂಗ ಬ್ಯಾಂಕರ್ಸ್ ಹೌಸಿಂಗ್ ಕಾಲನಿ ಅಂತ ಹೇಳಿ ಬ್ಯಾಂಕ್ ಆಫೀಸರ್ಸಿಗೆ ಮಾಡ್ಲಿಕತ್ತೀವಿ. ಆಮೇಲೆ ಇನ್ನೂ ಹೆಚ್ಚು ಹೆಚ್ಚಿನ ರೂರಲ್ ಆಕ್ಟಿವಿಟೀಸ್ ಮಾಡಬೇಕು, ಹಳ್ಳಿಯೊಳಗಿನ ಜನರನ್ನು ಭೇಟಿ ಆಗ್ಬೇಕು, ಅವ್ರಿಗೆ ನಮ್ದು ಏನ್ರೆ ಒಂದು ಸಾಮಾಜಿಕ ಚಟುವಟಿಕೆ ಅವ್ರಿಗೆ ಹೋಗಿ ಮುಟ್ಟಬೇಕು ಅನ್ನೋ ಒಂದು ಸದುದ್ದೇಶದ. ಆ ರೀತಿ ಒಳಗ ನಾವು ಎಲ್ಲಾ ಕಾರ್ಯಕಾರಿ ಸದಸ್ಯ ಮಂಡಳಿಯವರು ಎಲ್ಲಾರು ಸೇರಿಸ್ಕೊಂಡು ಪ್ಲಾನ್ ಮಾಡ್ತಾ ಇರ್ತೀವಿ. ಇನ್ ಮೇಲಿಂದ ಮತ್ತೆ ಹೆಚ್ಚು ಹೆಚ್ಚಿನ ಚಟುವಟಿಕೆಗಳನ್ನ, ಸೋಷಿಯಲ್ ಆಕ್ಟಿವಿಟೀಸ್ಗಳನ್ನ ತಾವು ನಿರೀಕ್ಷಿಸಬಹುದು ಅಂತ ಹೇಳಿ ಆಶ್ವಾಸನೆ ಕೊಡುತ್ತೆ ಎಲ್ಲರಿಗೂ ಧನ್ಯವಾದಗಳು. Thank.